ಬಾಸ್ ಬಾಸ್, ಚಿನ್ನಿ ಬಂದ್ರಿ ಚಿನ್ನಿ. ಏನೇ ಚಿನ್ನಿ ಬಂದ್ಲ? ಅಯ್ಯೋ, ನನ್ ಕೇಳಾಕತ್ತೀರಿ ಬಾಸ್, ಅಲ್ಲಿ ಬಂದ್ ನಿಂತಾಳ ನೋಡ್ರಿ ಬಾಗಿಲು ಮುಂದೆ. ಹಗರ್ಕ ಕರೀರಿ ಹೊರಗ. ಹಾ ಹಾ ಕರಿತೀನಿ ಕರಿತೀನಿ.
ಎಲ್ಲೈತಿ ಬೆಕ್ಕ? ಬೆಕ್ಕ ಕಾಣವಲ್ದಲ್ಲ. ಅಮ್ಮಾರ ಹೊರಗೆ ಹೋಗ್ಬೇಡ ಅಂದಾರ. ಬಾಗಲ ಕಡೆನ ನಿಂತು ನೋಡಕತ್ತೀನಿ, ಎಲ್ಲೂ ಕಾಣವಲ್ದು. ಒಳಗಿದ್ದಾಗ ಎಷ್ಟು ಒದರಾಕತ್ತಿತ್ತು.
ಇದೇನ್ರಿ ಬಾಸ್, ಈ ಕಡೆ ಬರವಲ್ಲಲ್ರಿ ಆಕಿ, ಅಲ್ಲಿ ಬಾಗಿಲಿಗೆ ನಿಂತಾಳ್ರಿ ಆಕಿ. ಅಯ್ಯೋ ಹೌದಲ್ಲೋ. ಬಾಸ್ ಬಾಸ್, ಇನ್ನೇನ್ ಕರೀರಿ ಬೆಕ್ಕಾಗತ್ತೆ. ಹಾ ಹಾ ಕರಿತೀನಿ ಕರಿತೀನಿ. ಮ್ಯಾವ್ ಮ್ಯಾವ್ ಮ್ಯಾವ್.
ಅಯ್ಯ, ಬೆಕ್ಕ ಹೆಂಗ್ ಒದರಾಕತ್ತಲ್ಲ ನೋಡ್ತೀನಿ ತಡಿ. ಪಾಪ ಎಲ್ಲರ ಮುಳ್ಳಿನ ಗಿಡದಾಗ ಸಿಕ್ಕೊಂಡತೆ ಏನ?
<laughs> ಹಾಯ್ ಚಿನ್ನಿ.
ಅಯ್ಯ, ಇವ್ರೆ ಅಲ್ಲಿದ್ರಲ್ಲ ಇವ್ರು ಮಾರ್ಕೆಟ್ನಾಗ ಇದ್ರಲ್ಲ ನೀವು? ಆಮೇಲೆ ಅಲ್ಲಿ ಇಬ್ರು ಅಂಕಲ್ನ ಕರ್ಕೊಂಡು ಹೋಗಿದ್ರಲ್ಲ ಒಂದ್ ಮನೆಗೆ, ಆ ಮನೆ ನೀವೇ ಇದ್ರಲ್ಲ ಕತ್ತಲ್ ಕೋಣೆಗೆ?
ಹೌದಪ್ಪಿ, ನಿನ್ ಭೇಟಿ ಆಗಕಂತ ಬಂದ್ವಿ ನಾವು.
ನಮ್ಮಮ್ಮ ಹೇಳ್ಯಾರ ನನ್ಗ ಯಾರು ಎತ್ಕೊಂಡ್ ಹೋಗ್ಬಿಡ್ತಾರ, ಹೊರಗೆ ಹೋಗ್ಬೇಡ ಅಂದಾರ.
ಏನ ಹೌದಾ? ಇಲ್ಲ ಯಾರು ಕರ್ಕೊಂಡು ಹೋಗಂಗಿಲ್ಲ, ನಾವಿರುವಾಗ ಯಾರು ಕರ್ಕೊಂಡು ಹೋಗಂಗಿಲ್ಲ ನಿನಗೆ. ಹ್ಮ್.
ಇಲ್ಲೇ ಒಂದು ಸಣ್ಣದ ಬೆಕ್ಕಿನ ಮರಿ ಒದರಾಕತೈತಿ.
ಏನು ಹೌದಾ? ಎಲ್ಲೈತಿ? ಓಹೋ, ಇಲ್ಲೇ ಇಲ್ಲೇ ಗಿಡದ ಕಡೆ ಐತಿ, ಕುಂತೈತಿ, ತಗೋಬಾದನ ಚಿನ್ನಿ.
ಏನು ಹೌದಾ? ಹಂಗಂದ್ರ ನೀವ ತಂದ್ ಕೊಡ್ರಿ ಅಂಕಲ್. ಸಾರಿ ಅಜ್ಜ, ನೀವ ತಂದ್ ಕೊಡ್ರಿ ಅಜ್ಜ. ಬೆಕ್ಕಿನ ಮರಿ ನಾ ಹೊರಗ್ ಬರಂಗಿಲ್ಲ, ನನ್ಗ ಯಾರಾರ ಹಿಡ್ಕೊಂಡ್ ಹೋಗ್ಬಿಡ್ತಾರಂತ ಅಮ್ಮ ಹೊರಗ ಕಳ್ಸ್ವಲ್ಲೆ.
ಬಾಸ್ ಮಾತಾಡ್ಕೊತ ನಿಂತಿರಲ್ರಿ ಬಾಸ್, ಗಪ್ಪನ ಹಿಡ್ಕೊಳಕಿನ.
ಅಯ್ಯೋ, ಇಲ್ಲೇ ಒಬ್ರು ನಿಂತಾರ ಇವ್ರು. ಚಿನ್ನಿ, ಅಲ್ಯಾಕ್ ನಿಂತಿ ಹೊರಗೆ? ಒಳಗ್ ಬಾ.
ಅಯ್ಯೋ, ಅವ್ರಮ್ಮ ಬಂದ್ರು, ಓಡೋ ಓಡೋ. ಹಾ ಸರಿ ಸರಿ ಬಾಸ್.
ಅಯ್ಯ, ಹೋಗೇ ಬಿಟ್ರಲ್ಲ ಅವ್ರು. ಯಾರ್ ಚಿನ್ನಿ, ಯಾರ್ ಹೋದ್ರೆ? ಅಮ್ಮ, ಒಂದ್ ಬೆಕ್ಕಿನ ಮರಿ ಒದರಾಕತ್ತಿತ್ತಮ್ಮ ಇಲ್ಲೇ. ಏನು ಬೆಕ್ಕಿನ ಮರಿನಾ? ಎಲ್ಲೇ? ಇಲ್ಲೇ ಗಿಡದಾಗ ಸಿಕ್ಕೊಂಡೈತಂತ. ಏನು ಗಿಡದಾಗ ಸಿಕ್ಕೊಂಡೈತಂತ? ಯಾರ್ ಹೇಳಿದ್ರು ನಿನಗೆ? ಅಮ್ಮ, ಅವಾಗ ಮಾರ್ಕೆಟ್ಗೆ ಟೆಡ್ಡಿ ಬೇರ್ ತರಕ್ ಹೋದಾಗ ಇಬ್ರು ಅಂಕಲ್ ಮುಖ ಮುಚ್ಕೊಂಡ್ ನಿಂತಿದ್ರೆ, ಆಮೇಲೆ ಇಬ್ರು ಅಂಕಲ್ ನನ್ಗೆ ಎಲ್ಲ ಕರ್ಕೊಂಡು ಹೋದಾಗ ಒಂದ್ ಮನ್ಯಾಗಿದ್ರು ಇಬ್ರು ಅಂಕಲ್ ಅಂದ್ನಲ್ಲಮ್ಮ, ಧ್ವನಿ ಸೇಮ್ ಐತೆ ಅಂದಿದ್ನಲ್ಲ, ಅವರೇ ಇಲ್ಲೇ ಬಂದಿದ್ರಮ್ಮ. ಏನು, ಅವ್ರು ಬಂದಿದ್ರ ಇಲ್ಲಿ? ಯಾವಾಗ? ಇದೇ ಈಗರಮ್ಮ, ಇದೇ ಈಗರ ಬಂದಿದ್ರೆ. ನೀ ಹೊರಗ್ ಬಂದಿಲ್ಲ, ಓಡ್ ಹೋಗ್ಬಿಟ್ರೆ. ಅಯ್ಯೋ ದೇವ್ರೆ, ಯವ್ವ, ಮನಿತನ ಬಂದವನ ಇವ ಕಿಡ್ನಾಪ್ ಮಾಡುವ. ತೂ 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 ತೂ. ಯವ್ವ, ಅಂದ್ರೆ ಚಿನ್ನಿನ ಹೊರಗೆ ಕರೆಯಕ್ಕೆ ಏನಾರ ಬೆಕ್ಕಿನ ಜೊತೆ ಆವಾಜ್ ಮಾಡಿದ್ರೇನೆ? ಏನ್ ಕರೆ ಕರೆ ಅವ್ರ ಒಂದು ಬೆಕ್ಕ ತಂದಿದ್ರ ಅಂದ್ರೆ ಇದು ಹುಡುಗಿ ಹೊರಗೆ ಬರ್ತೈತೆ ಅಂತೇಳಿ. ಅಂದ್ರೆ ನಾವು ಚಿನ್ನಿನ ಒಳಗೆ ಇಟ್ಕೊಂಡಿದ್ದು ಗೊತ್ತಾಗೈತನ ಅವ್ರಿಗೆ? ಯಪ್ಪ, ಅಲ್ಲ ನಮ್ಮ ಮಗಳಿಗೆ ಯಾಕೆ ಗಂಟು ಬಿದ್ದಾರ ಅವ್ರು? ಆ ಚಿನ್ನಿ, ಅಪ್ಪೆ ಎತ್ತ ಓಡೋದ್ರೆ? ಅಮ್ಮ, ಇತ್ತಾಗೊಬ್ರು ನಿಂತಿದ್ರೆ, ಇತ್ತಾಗೊಬ್ರು ನಿಂತಿದ್ರಮ್ಮ. ಇವ್ರು ಇತ್ತ ಓಡೋದ್ರೆ, ಅವ್ರ ಅತ್ತ ಓಡೋದ್ರೆ. ಯವ್ವ ಯವ್ವ, ಏನೇವ ನಮ್ಮ ಮನಿನ ನೋಡ್ಕೊಂಡ್ಬಿಟ್ಟಾರನವ್ರು? ಅತ್ತಾಗೊಬ್ರು ಇತ್ತಾಗೊಬ್ರು ನಿಂತಿದ್ರ ಅಂದ್ರೆ ಏನ್ ಅರ್ಥ?
ಹಾ, ಅತ್ತಾಗಿತ್ತ ಗಬಕ್ಕನ ಬಂದು ನಮ್ಮ ಚಿನ್ನಿನ ಹಿಡ್ಕೊಂಡು ಹೋಗಾಕ ಬಂದಾರಣ. ಯವ್ವ ದೇವ್ರ ದಯ, ನಾ ಕರೆಕ್ಟ್ ಟೈಮಿಗೆ ಬಂದೆ. ನಾ ಬರತ್ಲೆ ಓಡೋಗ ಎರಡೋರು. ಯಪ್ಪ, ಹಿಂಗೆ ಮಾಡಿದ್ರೆ ಹೆಂಗವ್ವ? ಇಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡೋದು ಒಳ್ಳೇದೇ. ಪೊಲೀಸ್ ಕಂಪ್ಲೇಂಟ್ ಇನ್ನೊಮ್ಮೆ ಕೊಡಬೇಕ. ಮನೆ ಕಡೆ ಸ್ವಲ್ಪ ಬಂದು ಕಾವಲ ಕಾಯ್ಬೇಕಂತೇಳಿ ಏನಾರ ಹೇಳುನ್ ತಡಿ ಪೊಲೀಸರಿಗೆ. ಇಲ್ಲ ಅಂದ್ರೆ ನಾವ ನಮಗೆ ನಮ್ಮ ಹುಡುಗಿ ಇದೆ ಇವ ಹಿಡಿದು ಹಿಡ್ಕೊಂಡು ಎಲ್ಲಿ ಹೋಗ್ತಾರ ಏನು ಇವು ಪಾಪ. ಮತ್ತು ಗೌರಿ ಮತ್ತು ಪಿಂಕಿನೂ ಸಾಲಿ ಹೋಗಿರ್ತಾರ, ಸಾಲಿಯಿಂದ ಮನೆಗೆ ಬರ್ತಿರ್ತಾವು. ಇವ್ವ ಎಲ್ಲಿ ಹಿಡ್ಕೊಂಡು ಹೋಗ್ತಾರ ಇವ ಏನು ಗಂಟು ಬಿದ್ದಾರೆ ಇವ ಇವ್ರ ಮಕ್ಕಳು ಕಳ್ರೆ. ಇಲ್ಲ ಇಲ್ಲ, ಮೊದಲೇ ಚಿನ್ನಿಯರಪ್ಪ ಫೋನ್ ಮಾಡಿ ಹೇಳ್ತೇನೆ. ನನ್ನ ಗಂಡ ಫೋನ್ ಮಾಡಿ ಹೇಳ್ತೇನೆ ಇವ. ಮೊದಲ ಏನಾರು ವ್ಯವಸ್ಥೆ ಮಾಡ್ಬೇಕು ಅವ್ರು. ಇವ್ವ ಹೆದರಿಕೆ ಬರತತಿ ಅಪ್ಪ. ಮನೆ ಕಡೆನ ಬಂದು ಅವ್ವ ಮನೆ ಕಡೆನ ಬಂದು ಕಿಡ್ನಾಪ್ ಮಾಡಕ್ಕೆ ಬರಾಕತ್ತಾರಂದ್ರೆ ಏನು ಇವ? ಅಲ್ಲ, ಅಪ್ಪಿ ತಪ್ಪಿ ಒಳಗೆ ಬಂದು ಹಿಡ್ಕೊಂಡು ಹೋದ್ರೆ ಏನು ಮಾಡ್ತಿ? ಚಾಕು ಗೀಕು ತೋರಿಸಿ. ಯವ್ವ ಇದೇನು ಬಂತೇವ ಹಣೆ ಬರ. ತಡಿ ತಡಿ, ಮೊದಲು ಫೋನ್ ಮಾಡಿ ಹೇಳಿ ಕದ ಹಾಕೊಂತೀನಿ. ಮೊದಲು ಕದ ಹಾಕೊಂಡು ಮೊದಲು ಫೋನ್ ಮಾಡ್ತೇನೆ ಅವ್ರಿಗೆ. ಚಿನ್ನಿ, ಅವರು ಕಿಡ್ನಾಪರ್ಸ್ ಅಪ್ಪಿ, ನಡಿ ಒಳಗೆ ಹೋಗುಣ. ನೀವು ಹೊರಗ ಬರಬೇಡ. ಏನು ಯಾ ಬೆಕ್ಕಿಲ್ಲ ಏನಿಲ್ಲ ನೋಡಿ, ಈಗ ಬೆಕ್ಕಿನ ಸೌಂಡ ಇಲ್ಲ. ಅವ್ರ ಏನ ಬೇಕಂತ ಸೌಂಡ್ ಮಾಡ್ಯಾರ. ನೀ ಹೊರಗ ಬರಬೇಡ. ಏನು ಬೆಕ್ಕಿನ ಸೌಂಡ್, ನಾಯಿ ಸೌಂಡ್, ಯಾ ಸೌಂಡ್ ಬಂದ್ರು ನೀ ಹೊರಗ ಬರಬೇಡ. ಏನು ಅವ್ರು ಮನೆ ಕಡೆನ ಬಂದಾರ ಕಿಡ್ನಾಪ್ ಮಾಡಕ್ಕ. ಅದಕ್ಕೆ ಏನಪ್ಪಿ ಒಳಗೆ ಹೋಗು ನಡಿ, ಅಪ್ಪಾಜಿ ಫೋನ್ ಮಾಡೋಣಂತೆ. ಏನು ಹೌದಮ್ಮ, ನನ್ಗ ಕರ್ಕೊಂಡು ಹೋಗಕ್ ಬಂದಾರನಮ್ಮ ಅವ್ರೆ? ಆದ್ರೆ ಎಲ್ಲಿ ಕರ್ಕೊಂಡು ಹೋಗ್ತಾರಮ್ಮ ಅವ್ರೆ? ನಂಗ ನಿಮ್ನೆಲ್ಲಾರನ್ನು ಬಿಟ್ಟು ಹೋಗಕ್ ನಂಗೆ ಇಷ್ಟ ಇಲ್ಲ. ಹ್ಮ್ ಅವಾಗನು ಅಳಾಕತ್ಬಿಟ್ಟಿದ್ದೆ ನಾನು. ಅವಾಗ ಅವ್ರ ಅಂಕಲ್ಗಳು ಇಬ್ರು ಬಂದು ಕರ್ಕೊಂಡ್ ಬಂದು ನನ್ಗ ಚಾಕಿ ಕೇಕ್ ಕೊಡಿಸಿ ಮನಿ ತನ ತಂದು ಬಿಟ್ರೆ. ಆದ್ರೆ ಇವ್ರು ಅದಾರಲ್ಲ, ಇವ್ರು ಚಲೋ ಇಲ್ಲ ಇವ್ರು. ಹ್ಮ್ ಇವ್ರ ನನ್ಗ ಏನಾರ ಹೊಡಿತಾರನ ಬೈತಾರನ, ಒಟ್ಟ ನನ್ಗೆ ಇಷ್ಟ ಆಗಿಲ್ಲ ಇವ್ರು. ಇವ್ರು ಇಲ್ಲೇ ಬಂದಾರ ನೋಡಮ್ಮ. ಹೌದೌದಪ್ಪಿ. ಹಾ, ಮೊದಲ ಪೊಲೀಸರು ಹಿಡ್ದ ಕೊಡೋಣ ಅವ್ರನ್ನ. ಹಿಡ್ಕೊಂಡು ಎಳ್ಕೊಂಡು ಹೋಗಿ ದಮ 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 ಹೊಡಿತಾರ. ಅವಾಗ ಸಣ್ಣ ಸಣ್ಣ ಮಕ್ಕಳನ್ನ ಕಳು ಮಾಡೋದು ಬಿಡ್ತಾರ ಅವ್ರು. ಏನ? ಹ್ಞೂ ಅಷ್ಟ ಮಾಡು ನಡಿಮ. ಬಾ ಬಾ ಒಳಗೆ ಹೋಗೋಣ ಬಾ. ಹ್ಞೂ.
ಏ ಏನು ಆ ಹುಡುಗಿ ಅವ್ವ ನೋಡೇ ಬಿಟ್ಲ ನಮ್ಮನ್ನ. ಅದ ಹೇಳಕತ್ತೇನ್ರಿ ಬಾಸ್, ಆಕಿ ಜೊತೆ ಮಾತಾಡ್ಕೊತ ನಿಂದ್ರ ಬದ್ಲಿ ಪಟಕನ ಎಳ್ಕೊರಿ ಆ ಹುಡುಗಿನ ಅಂತ ಹೇಳಕತ್ತೇನ್ರಿ. ನೀವು ಎಲ್ಲೆಲ್ಲಿ ಮಾತಾ ಕೇಳವಲ್ರಿ ಬಾಸ್, ಮಾತು ಕಟ್ಕೊಂತ ನಿಂತೀರಿ ಆ ಹುಡುಗಿ ಜೊತೆ. ಬೆಕ್ಕ ಅಲ್ಲೈತಿ ಇಲ್ಲಿ ಐತಿ ಅಂತೇಳಿ ಪಟಕನ ಹಿಡಿದು ಮೂಗು ಹತ್ತಿಕ್ಕಿ ಬಾಯಿ ಹತ್ತಿಕ್ಕಿ ಹಿಡ್ಕೊಂಡು ಎಳ್ಕೊಂಡು ಹೋಗ್ಬಿಟ್ಟಿದ್ರ ಸೌಂಡನು ಕೇಳ್ತಿದ್ದಿಲ್ರಿ. ಆಮೇಲೆ ಅವ್ರ ಗೊತ್ತೂ ಹಾಕಿದ್ದಿಲ್ರಿ. ಛೇ, ನಾನು ಏನ್ ಅನ್ಕೊಂಡ್ಬಿಟ್ಟೆ, ಅದಾಗ್ಲೇ ಹೊರಗೆ ಬರ್ಲಿ ಪೂರ್ತಿ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಆ ಗಿಡಗಂಟಿ ಕಡೆ ಹೋತ ಬೆಕ್ಕಿನ ಹುಡ್ಕೊಂತ ಹೋಗಿದ್ರೆ ಪಟಕನ ಕಡೆಯಿಂದ ಎಳ್ಕೊಂಡು ಹೋಗ್ಬಿಟ್ರ ಅಂತ ನಾ ಹಂಗ ಅನ್ಕೊಂಡಿದ್ದೆ. ಆ ಹುಡುಗಿ ಮಾತು ಕಟ್ಕೊಂತ ನಿಂತಪ ಅದು. ಈಗ ನೋಡ್ರಿ ಬಾಸ್, ಕೈಗೆ ಬಂದಿದ್ದ ತುತ್ತು ಬಾಯಿಗೆ ಬರ್ಲಿಲ್ಲ, ಹಂಗಾಗ್ಬಿಡ್ತ್ರಿ ಬಾಸ್. ಹೊರಗೆ ಬಂದಿತ್ತು ಅಂತ ಚಂದ ಬೆಕ್ಕಿನ ಆವಾಜಿಗೆ ಹೊರಗೆ ಬಂದಿತ್ರಿ ಹುಡುಗಿ, ಮಾತಾಡ್ಕೊಂತ ನಿಂತಿತ್ತು, ಎಲ್ಲ ಕರೆಕ್ಟ್ ಐತ್ರಿ. ಕರೆಕ್ಟ್ ನೀವು ಒಂದ್ ನಿಮಿಷ ಹೆಚ್ಚು ಹೆಚ್ಚು ಕಡಿಮೆ ಮಾಡ್ಬಿಟ್ರಿ ನೋಡ್ರಿ. ಒಂದ್ ನಿಮಿಷ ದೌಡ ಇದು ಮಾಡಿದ್ರ ಕೆಲಸ ಮುಗಿದೋಕಿತ್ರಿ. ಈಗ ಇಷ್ಟೊತ್ತಿಗೆ ಇಲ್ಲಿ ಇಲ್ಲಿ ಓಡ್ ಬಂದ್ವಲ್ರಿ, ಆ ಹುಡುಗಿನೂ ಕರ್ಕೊಂಡ್ ಬಂದ್ಬಿಟ್ಟಿರ್ತಿದ್ವಿ ನಾವು. ಆಮೇಲೆ ಅವ್ರ ಮನೆಯವ್ರ ಗೊತ್ತಾಕಿದ್ದಿಲ್ರಿ. ಹಾ, ಬಡ ಬಡ ಕೆಲಸ ಮುಗಿಸ್ಕೊಳಕ್ ಬರ್ತಿತ್ತು. ಕೆಲಸ ಕೆಡ್ಸಿದ್ರಿ ಬಿಡ್ರಿ ಬಾಸ್ ನೀವ.
ಏ ಏನು ನೀನ್ ನನಗ ಮಾತಾಡ್ಕೊಂತ ನಿಂತ್ ಬಿಟ್ಟಿಯಲ್ಲ? ಆ ಮತ್ತಿನ್ನೇನ್ ಮಾಡಿದ್ರಿ ಬಾಸ್? ನಡ್ರಿ ಈಗ ಮನೆಗೆ ಹೋಗುಣ. ಇವತ್ತೇನ ಕೆಲಸ ಆಗ್ಲಿಲ್ಲ, ಇವತ್ ಕೆಲಸ ಆಗುದೂ ಇಲ್ಲ, ಮತ್ತೆ ಪ್ರಯತ್ನ ಮಾಡಿದ್ರು ಆಗುದಿಲ್ಲ. ಹುಡುಗ ಹುಡುಗಿನ ಒಳಗ ಕದಾಕೊಂಡ್ ಒಳಗ ಬಚ್ಚೆ ಮಾಡ್ಕೊಂಡು ಇಟ್ಕೊಂತಾರ ನಿನ್ನವ್ರು. ಸುಮ್ಮನೆ ಹೋಗುಣ ನಡ್ರಿ ಬಾಸ್. ನಾವು ಮತ್ತೊಂದಿನ ಏನಾರ ಪ್ಲಾನ್ ಮಾಡೋಣ, ಇಲ್ಲ ಬೇರೆ ಹುಡುಗಿನ ಇದು ಮಾಡೋಣಂತ. ನಡ್ರಿ ಈಗ ಹೋಗುಣ ನಡ್ರಿ, ಹೊತ್ತಾಗೈತ್ ನಡ್ರಿ. ಹ್ಮ್ ಹಂಗಂತೀಯ? ಸರಿ ನಡಿ ಹೋಗುಣ. ಮತ್ತೇನಾತು, ಪ್ಲಾನ್ ಎಲ್ಲ ಫೇಲ್ ಆತ. ನಡಿ ಹೋಗುಣ. ಮತ್ತೆ ಯಾರು ನೋಡಿ ಬೆನ್ ಹತ್ತಿಗಿತ್ಯಾರೋ ಮರ. ನಡಿ ಮೊದಲು ತಪ್ಪಿಸ್ಕೊಂಡು ಹೋಗುಣ. ಮತ್ತೊಂದಿನ ಮತ್ತೇನಾರ ಮಾರು ವೇಷ ಹಾಕೊಂಡ್ ಬರೋಣಂತ, ಅವಾಗ ಪಟಕನ ಹಿಡಿಯಕ್ ಬರ್ತತಿ. ನಡಿ ಹೋಗುಣ. ಆತ್ ತಗೋರಿ ಬಾಸ್. ಹ್ಮ್, ನಡಿ ನಡಿ.